Hi, ನಮಸ್ಕಾರ ವೀಕ್ಷಕರೇ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಬ್ಬರ ಬಗ್ಗೆ ವೈರಲ್ ಆಗುತ್ತಿದೆ. ಅದು ಇವರು ಬಿಗ್ ಬಾಸ್ಗೆ ಹೋಗಿ ಬಂದಾಗನಿಂದ ಇವರ ಬಗ್ಗೆ ಎಲ್ಲಿಲ್ಲದ ಚರ್ಚೆ ನಡೀತಿದೆ. ಹೌದು ವೀಕ್ಷಕರೇ, ಆ ವ್ಯಕ್ತಿ ಯಾರೆಂದರೆ ಅದು ಕರ್ನಾಟಕದಲ್ಲಿ ವಕೀಲ್ ಸಾಬ್ ಎಂದು ಕರೆಯಲ್ಪಡುವ ಲಾಯರ್ ಜಗದೀಶ್ ರವರು. ಇವರು ಪೊಲೀಸರನ್ನದೇ, ರಾಜಕಾರಣಿಗಳು ಅನ್ನದೇ, ಸಿನಿಮಾ ನಟರನ್ನದೇ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ಮೇಲೆಯೂ ವಾದಗಳನ್ನು ಮಾಡಿ ಯಾರಿಗೂ ಭಯ ಬೀಳದ ಬಾಹುಬಲಿ ಲಾಯರ್ ಆಗಿದ್ದಾರೆ. ಸಮಾಜದಲ್ಲಿ ಸಮಾಜಕ್ಕೆ ತೊಂದರೆ ಉಂಟು ಮಾಡುವ ವಿಷಯಗಳ ವಿರುದ್ಧ ಯಾರೇ ಬಂದರೂ ಅವರಿಗೆ ಭಯವನ್ನು ಉಂಟು ಮಾಡಿಸುತ್ತಾರೆ. ಒಂದು ಕಾಲದಲ್ಲಿ ಸೆಕೆಂಡ್ PUC fail ಆಗಿ ಇವತ್ತು ಕರ್ನಾಟಕದ ಬಾಹುಬಲಿ ಲಾಯರ್ ಆಗಿ ಬೆಳೆದು ಬಂದ ದಾರಿ, ಮತ್ತೆ ಚಿಕ್ಕ ವಯಸ್ಸಿನಲ್ಲಿ ತನ್ನ ಸ್ಕೂಲಿಗೆ ಫೀಸ್ ಕಟ್ಟಲು ಹಣ ಇಲ್ಲದ ಕಾರಣಕ್ಕಾಗಿ ಕಡಿಮೆ ಫೀಸನ್ನು ಕಟ್ಟಿಸಿಕೊಳ್ಳುವಂತಹ ಶಾಲೆಗೆ ಸೇರಿ ಇವತ್ತು ನೂರಾರು ಕೋಟಿಯ ಒಡೆಯನಾಗಿದ್ದು ಹೇಗೆ? ಇಷ್ಟೇ ಅಲ್ಲದೆ ಪ್ರೀತಿಸಿ ಮದುವೆಯಾದ ಹೆಂಡತಿ ಜಗದೀಶ್ ರವರನ್ನು ಬಿಟ್ಟು ಹೋಗಿದ್ದು ಹೇಗೆ ಎಂಬುದರ ಆಸಕ್ತಿಕರ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಈ ನಮ್ಮ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಚಾನಲ್ನಲ್ಲಿ 1000ಕ್ಕಿಂತ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ನಿಮ್ಮಲ್ಲಿ ನಾನು ಧನ್ಯವಾದಗಳು ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಹೀಗೆ ನಮಗೆ ಸಪೋರ್ಟ್ ಮಾಡುತ್ತೀರಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಇವರ ಪೂರ್ತಿ ಹೆಸರು KN Jagadish Kumar. ಇವರು ಮೂಲತಃ ಬೆಂಗಳೂರಿನ ಕೋಡಿಗೆಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ನಾರಾಯಣಸ್ವಾಮಿ. ಇವರು SBI ಬ್ಯಾಂಕಿನಲ್ಲಿ ಕೆಲಸವನ್ನು ಮಾಡುತ್ತಿದ್ದರು. ಅದು ಸತತವಾಗಿ 28 ವರ್ಷಗಳ ಕಾಲ ಬ್ಯಾಂಕಿನಲ್ಲೇ ಕೆಲಸವನ್ನು ಮಾಡುತ್ತಾರೆ. ಮತ್ತು ಜಗದೀಶ್ ಅವರ ತಾತ ದೊಡ್ಡ ಭೈರಪ್ಪರವರು, ಇವರು ರೈತರಾಗಿದ್ದರು. ಮತ್ತು ಇಷ್ಟೇ ಅಲ್ಲದೆ ಆಗಿನ ಕಾಲದಲ್ಲಿಯೇ ಒಂದಿಷ್ಟು ಜಮೀನುಗಳನ್ನು ಸಂಪಾದನೆ ಮಾಡಿಟ್ಟಿದ್ದರು. ಮತ್ತು ಈ ಜಗದೀಶ್ ಅವರಿಗೆ ಶಾಂತ ಮತ್ತು ಮಧು ಎಂಬ ಇಬ್ಬರು ತಮ್ಮಂದಿರು ಸಹ ಇದ್ದಾರೆ. ಮತ್ತು ಇದಾದ ನಂತರ ಜಗದೀಶ್ ರವರು ಅಲ್ಲೇ ಕೋಡಿಗೆಹಳ್ಳಿಯಲ್ಲಿ SUVK ಎಂಬ ಖಾಸಗಿ ಶಾಲೆಯಲ್ಲಿ 4ನೇ ತರಗತಿವರೆಗೆ ಓದುತ್ತಾರೆ. ಮತ್ತು ಆ ಶಾಲೆಯನ್ನು ಬಿಟ್ಟು ಬೇರೆ ಶಾಲೆಗೆ ಹೋಗಲು ಮುಂದಾಗುತ್ತಾರೆ. ಕಾರಣ, ಅಷ್ಟು ಜಮೀನು ಇದ್ದರೂ ಜಗದೀಶ್ ಅವರ ತಂದೆಗೆ 1000 ರೂಪಾಯಿ ಸಂಬಳ ಬರುತ್ತಿತ್ತು. ಇದರಿಂದ 3 ಮಕ್ಕಳಿಗೆ ಫೀಸನ್ನು ಕಟ್ಟಲು ಆಗದೆ BL ಶಾಲೆಗೆ ಸೇರಿಸಿದರು. ಅದು 50 ರೂಪಾಯಿ ಫೀಸನ್ನು ಕಟ್ಟುವ ಹಾಗೆ ಯೋಚನೆ ಮಾಡಿ ಆಗಿನ ಕಾಲಕ್ಕೆ ಜಗದೀಶ್ ಅವರ ಕುಟುಂಬ ದೊಡ್ಡ ಜಮೀನುದಾರರು ಆಗಿದ್ದರು. ಅವಶ್ಯಕತೆಗೆ ಬೇಕಾದ ಹಣ ಇರಲಿಲ್ಲ. ಮತ್ತೆ ಇದಾದ ನಂತರ ಮುಂದೆ ಅದೇ BL ಕಾಲೇಜಿನಲ್ಲೇ ಸೆಕೆಂಡ್ PUC ಮಾಡುತ್ತಿರುತ್ತಾರೆ. ಅದು ಸೈನ್ಸ್ ಕೋರ್ಸನ್ನು ತೆಗೆದುಕೊಂಡಿರುತ್ತಾರೆ. ಆದರೆ ಸೆಕೆಂಡ್ PUCಯಲ್ಲಿ ಜಗದೀಶ್ ಅವರು ಫೇಲ್ ಆಗುತ್ತಾರೆ. ಇದೇ ಸಮಯದಲ್ಲಿ ತನ್ನ ಕಾಲೇಜಿನ ಶಿಕ್ಷಕರಾಗಿದ್ದಂತಹ ಅಣ್ಣನ ಮಗಳನ್ನು ಜಗದೀಶ್ ಅವರು ಲವ್ ಮಾಡುತ್ತಾರೆ. ಅದು ಅವರ ಹೆಸರು ಸ್ಮಿತಾ ಅಂತ. ಇವರು ಗುಜರಾತಿನವರು, ಅದು PM ಮೋದಿರವರ ಊರಿನವರು. ಹೀಗೆ ಜಗದೀಶ್ ಅವರು ಲವ್ವಿಂದ ಮದುವೆ ಆಗುವ ಮಟ್ಟಕ್ಕೆ ಬಂದಿತ್ತು. ಹೀಗೆ ಮದುವೆನೂ ಸಹ ಆದರು. ಆದರೆ ಮದುವೆ ಆದಾಗ ಜಗದೀಶ್ ಅವರು ಯಾವುದೇ ರೀತಿ ಕೆಲಸಕ್ಕೆ ಹೋಗುತ್ತಿರಲಿಲ್ಲ, ಮನೆಯಲ್ಲಿಯೇ ಇರುತ್ತಿದ್ದರು. ಇದೇ ಸಂದರ್ಭದಲ್ಲಿ ಇವರ ತಂದೆಯೂ ಸಹ ರಿಟೈರ್ಡ್ ಆದರು. ಇದರಿಂದ ಇವರ ಆರ್ಥಿಕ ಪರಿಸ್ಥಿತಿಯು ಹದಗೆಟ್ಟಿತು. ಮುಂದೆ ಇವರಿಗೆ ಸೆಕೆಂಡ್ PUC exam ಫೀಸನ್ನು ಕಟ್ಟಲು ಸಹ ಹಣ ಇರಲಿಲ್ಲ. ಆ ಸಂದರ್ಭದಲ್ಲಿ ತನ್ನ ಹೆಂಡತಿಯ ಚೈನನ್ನು ಮಾರಿ ಸೆಕೆಂಡ್ PUC exam ಫೀಸನ್ನು ಕಟ್ಟಿ ಎಕ್ಸಾಮನ್ನು ಬರೆದು ಪಾಸಾಗುತ್ತಾರೆ. ಮುಂದೆ ಇವರು ಕುವೆಂಪು ಯೂನಿವರ್ಸಿಟಿಯಲ್ಲಿ BBM ಪದವಿಗೆ ಸೇರುತ್ತಾರೆ. ಅಂದರೆ ಬ್ಯಾಚುಲರ್ ಆಫ್ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಎಂದರ್ಥ. ಮತ್ತೆ ಇದೇ ಸಮಯದಲ್ಲಿ ಜಗದೀಶ್ ಅವರು ಕನ್ಸ್ಟ್ರಕ್ಷನ್ ಕೆಲಸ ಮತ್ತು ರಿಯಲ್ ಎಸ್ಟೇಟ್ ಕೆಲಸವನ್ನು ಸಹ ಮಾಡುತ್ತಿದ್ದರು. ಇದರಿಂದ ಒಂದಿಷ್ಟು ಹಣವನ್ನು ಸಹ ಸಂಪಾದನೆ ಮಾಡುತ್ತಿದ್ದರು. ಮತ್ತೆ ತನ್ನ ತಾತನ ಹೆಸರಿನಲ್ಲಿದ್ದ ಜಮೀನನ್ನು ತನ್ನ ಮತ್ತು ತನ್ನ ತಮ್ಮಂದಿರ ಹೆಸರಿಗೆ ಜಮೀನನ್ನು ಮಾಡಿಕೊಂಡರು. ಹೀಗೆ ತನ್ನ BBM ಪದವಿಯು ಸಹ ಮುಗಿಯುತ್ತದೆ. ಮತ್ತೆ ಜಗದೀಶ್ ಅವರು ಮಾಡುತ್ತಿದ್ದ ಕನ್ಸ್ಟ್ರಕ್ಷನ್ ಕೆಲಸದಿಂದ ಮತ್ತು ರಿಯಲ್ ಎಸ್ಟೇಟ್ ಕೆಲಸದಿಂದ ಲಕ್ಷ ಲಕ್ಷವರೆಗೆ ಹಣವನ್ನು ಸಂಪಾದನೆ ಮಾಡಿದ್ದರು. ಮತ್ತೆ ಇದಾದ ನಂತರ ಇನ್ನಷ್ಟು ಹಣ ಬರುವ ಹಾಗೆ, ಬಾಡಿಗೆ ಬರುವ ಹಾಗೆ ಕಾಂಪ್ಲೆಕ್ಸ್ಗಳನ್ನು ಕಟ್ಟಿದರು. ಇದರ ಜೊತೆ ನೀರಿನ ಟ್ಯಾಂಕರ್ಗಳನ್ನು ಹಾಕಿಕೊಂಡರು. ಇದೇ ನಿಟ್ಟಿನಲ್ಲಿ ತನ್ನ ತಮ್ಮನಿಗೆ ಮದುವೆಯನ್ನು ಸಹ ಜಗದೀಶ್ ಅವರು ಮಾಡಿದರು. ಮತ್ತೆ ಇದಾದ ನಂತರ ಜಗದೀಶ್ ಅವರು ಲಾಯರ್ ಆಗಬೇಕೆಂದು ಲಾ ಪದವಿಗೆ ಸೇರಿಕೊಂಡರು. ಇಲ್ಲಿಂದಲೇ ನೋಡಿ ವೀಕ್ಷಕರೇ, ಬಾಹುಬಲಿ ಜಗದೀಶ್ ಆಗಿದ್ದು ಯಾವಾಗ ಲಾ ಮಾಡುವುದಕ್ಕೆ ಮುಂದಾದರೋ ಅವತ್ತೇ ಡಿಸೈಡ್ ಮಾಡಿದ್ದರಂತೆ, ಇಡೀ ಕರ್ನಾಟಕದ ಜನರಿಗೆ ನಾನು ಏನೆಂದು ನೋಡಿಸಬೇಕು ಅಂದುಕೊಂಡರಂತೆ. ಮತ್ತೆ ಲಾ ಮಾಡ್ತಾ ಮಾಡ್ತಾ ಜಗದೀಶ್ ರವರು ಆ ಸುತ್ತಮುತ್ತ ನಡೀತಿದ್ದ ಸಮಾಜದ ಧೋರಣೆಗಳ ಬಗ್ಗೆ ವಿಚಾರಿಸಲು ಪ್ರಾರಂಭಿಸಿದರು. ಜನಕ್ಕೆ ಮತ್ತು ಸಮಾಜಕ್ಕೆ ಒಳ್ಳೆಯದು ಮಾಡೋಕೆ ಹೋದರು. ಇದರಿಂದ ಜಗದೀಶ್ ಕುಟುಂಬಕ್ಕೆ ಸಾಕಷ್ಟು ತೊಂದರೆಗಳು ಆಗುತ್ತದೆ. ಹೀಗೆ ಜಗದೀಶ್ ಅವರ ಮೇಲೆ ಒಂದೇ ದಿನಕ್ಕೆ 13 ಕೇಸನ್ನು ಹಾಕುತ್ತಾರೆ. ಇದರಿಂದ ಜಗದೀಶ್ ಅವರು ಜೈಲಿಗೆ ಹೋಗುತ್ತಾರೆ. ಜೈಲಿಗೆ ಹೋಗಿ ಅಲ್ಲಿಯೂ ಸುಮ್ಮನಿರದೆ ಜೈಲಿನಲ್ಲಿರುವ ಕೈದಿಗಳಿಗೆ ಜೈಲಿನಲ್ಲಿರುವ ಸಮಸ್ಯೆಗಳನ್ನು ಯಾವ ರೀತಿ ನ್ಯಾಯಬದ್ಧವಾಗಿ ಕೇಳಬೇಕು ಎಂದು ಹೇಳುತ್ತಾರೆ. ಅದು ಊಟ, ವಸತಿ, ಇನ್ನು ಮೂಲಭೂತ ಸೌಕರ್ಯಗಳ ಬಗ್ಗೆ ಜೈಲಿನಲ್ಲಿರುವ ಜನರಿಗೆ ಯಾವ ರೀತಿ ಕೊಡಬೇಕು ಎಂದು ಜಗದೀಶ್ ಅವರು ಪಾಠ ಮಾಡುತ್ತಾರೆ. ಯೋಚನೆ ಮಾಡಿ, ಅಷ್ಟು ವಿಚಾರವನ್ನು ಎಷ್ಟು ಬೇಗ ಕಲಿತಿದ್ದಾರಂತ. ಮತ್ತೆ ಜೈಲಿನಿಂದ ವಾಪಸ್ ಬರುತ್ತಾರೆ. ಮತ್ತೆ ಇದಾದ ನಂತರ ತನ್ನ ಲಾ ಪದವಿಯನ್ನು ಮುಗಿಸುತ್ತಾರೆ. ಮತ್ತೆ ಜಗದೀಶ್ ಅವರು ಸಾಮಾಜಿಕ ಹೋರಾಟಗಳನ್ನು ಜಾಸ್ತಿ ಮಾಡಲು ಮುಂದಾದರು. ಆದರೆ ಜಗದೀಶ್ ಹೆಂಡತಿಗೆ ಸಾಮಾಜಿಕ ಹೋರಾಟಗಳ ಮಾಡುವುದು ಒಂದಿಷ್ಟು ಇಷ್ಟವಿರಲಿಲ್ಲ. ಆದರೂ ಜಗದೀಶ್ ಅವರು ಹೋರಾಟಗಳನ್ನು ಮಾಡುತ್ತಿದ್ದರು. ಮತ್ತೆ ನಾನು ಎಷ್ಟೇ ಹೇಳಿದರೂ ನೀನು ಈ ಸಾಮಾಜಿಕ ಹೋರಾಟವನ್ನು ನಿಲ್ಲಿಸುವುದಿಲ್ಲವೆಂದು ಜಗದೀಶ್ ಅವರ ಪತ್ನಿ ಜಗದೀಶ್ ಮೇಲೆ ವರದಕ್ಷಿಣೆ ಕಿರುಕುಳ ಕೇಸನ್ನು ಹಾಕುತ್ತಾರೆ. ಇದರಿಂದ ಜಗದೀಶ್ ಅವರ ಪತ್ನಿ ಜಗದೀಶ್ನಿಂದ ದೂರವಾಗುತ್ತಾರೆ. ಜಗದೀಶ್ ಅವರು ಎಷ್ಟೇ ಕೇಳಿಕೊಂಡರೂ ತನ್ನ ಪತ್ನಿ ಕೇಳದೆ ಹೊರಟು ಹೋದಳು ಎಂದು ಸಾಕಷ್ಟು ನೋವನ್ನು ಅನುಭವಿಸುತ್ತಾನೆ. ಮತ್ತೆ ಇಷ್ಟೇ ಅಲ್ಲದೆ ಇದೇ ಸಮಯದಲ್ಲಿ ತನ್ನ ತಮ್ಮಂದಿರು ಸಹ ದೂರವಾಗುತ್ತಾರೆ. ಅದು ಜಗದೀಶ್ ಅವರ ಎರಡನೇ ತಮ್ಮ ವಿರೋಧಿಗಳ ಜೊತೆ ಸೇರಿಕೊಂಡು ತನ್ನ ಅಣ್ಣ ಜಗದೀಶ್ ಮೇಲೆ ಸುಳ್ಳು ಕೇಸನ್ನು ಹಾಕಿ ಜಗದೀಶ್ನಿಂದ ತನ್ನ ತಮ್ಮ ದೂರವಾಗುತ್ತಾನೆ. ನೋಡಿ ವೀಕ್ಷಕರೇ, ಒಂದು ಕಡೆ ತಾನು ಇಷ್ಟಪಟ್ಟು ಮದುವೆಯಾದ ಹೆಂಡತಿಯು ದೂರವಾದಳು, ಮತ್ತೆ ಇನ್ನೊಂದು ಕಡೆ ತಾನೇ ಸಾಕಿ ಸಲುಕಿದ ತಮ್ಮಂದಿರು ಸಹ ದೂರವಾಗುತ್ತಾರೆ. ಒಂದು ಮಾತಿನಲ್ಲಿ ಹೇಳಬೇಕಾದರೆ ಜಗದೀಶ್ ಅವರಿಗೆ ಸಂಬಂಧಿಕರೇ ಮೋಸವನ್ನು ಮಾಡಿ ಜಗದೀಶ್ ಅವರಿಗೆ ಸಾಕಷ್ಟು ನೋವು ಅವಮಾನವನ್ನು ಮಾಡುತ್ತಾರೆ. ಇದು ಯಾವುದಕ್ಕೂ ಭಯ ಬೀಳದೆ ತನ್ನ ಹೋರಾಟದ ಜೀವನವನ್ನು ಮಾಡುತ್ತಿರುತ್ತಾರೆ. ಇದಾದ ನಂತರ ಜಗದೀಶ್ ರವರು ಎರಡನೇ ಬಾರಿ ಮದುವೆ ಆಗಲು ಮುಂದಾದರು. ಅದು ಸೌಮ್ಯ ಅನ್ನುವ ಹುಡುಗಿಯನ್ನು ಜಗದೀಶ್ ಅವರು ಮದುವೆಯಾಗುತ್ತಾರೆ. ಈ ಸೌಮ್ಯರವರು ಸಹ ಲಾಯರ್ ಆಗಿರುತ್ತಾರೆ. ಇವರಿಗೂ ಸಹ ಸಾಮಾಜಿಕ ಹೋರಾಟದ ಬಗ್ಗೆ ಹೆಚ್ಚಿನ ಆಸಕ್ತಿಯು ಸಹ ಇದೆ. ಮತ್ತೆ ಜಗದೀಶ್ ರವರು ದಲಿತ ಜನರು ಮತ್ತು ಬಡವರ ಪರವಾಗಿ ನಿಂತು ಹೋರಾಟವನ್ನು ಮಾಡುತ್ತಿರುತ್ತಾರೆ. ಹೀಗೆ ಒಂದು ಸಮಯದಲ್ಲಿ ಜಗದೀಶ್ ಅವರನ್ನು ಲಾಯರ್ ಕೆಲಸದಿಂದ ತೆಗೆದುಹಾಕಲು ಮುಂದಾಗಿದ್ದರು. ಅದು ಇವರ ಲಾಯರ್ ರಿಜಿಸ್ಟ್ರೇಷನ್ ರದ್ದು ಮಾಡಲು ಮುಂದಾಗಿದ್ದರು. ಕಾರಣ ಜಗದೀಶ್ ಅವರ PUC marks card ನಕಲಿ ಎಂದು ಒಂದಿಷ್ಟು ವ್ಯಕ್ತಿಗಳು ವಾದ ಮಾಡಿದರು. ಮತ್ತೆ ಇನ್ನುಳಿದ ಡಿಗ್ರಿ ಪತ್ರಗಳು ಸಹ ನಕಲಿಯಾಗಿದೆ ಎಂದು ಕರ್ನಾಟಕದ ಬಾರ್ ಕೌನ್ಸಿಲ್ನಲ್ಲಿ ಇವರು ರಿಜಿಸ್ಟ್ರೇಷನ್ ಮಾಡಿಸಿಲ್ಲ, ಅದು ಮಾಡಿಸಿದರೂ ನಕಲಿ ಡಾಕ್ಯುಮೆಂಟ್ನಿಂದ ಮಾಡಿಸಿದ್ದಾರೆ ಎಂದು ವಕೀಲರ ಸಂಘದವರು ಹೋರಾಟ ಮಾಡಿದರು. ಇದರಿಂದ ದೆಹಲಿ ಬಾರ್ ಕೌನ್ಸಿಲ್ ಲಾಯರ್ ಜಗದೀಶರ ನೋಂದಣಿಯನ್ನು ರದ್ದುಗೊಳಿಸಿತು. ಆದರೆ ಜಗದೀಶ್ ಅವರು ಇದಕ್ಕೆ ಏನೂ ತಲೆ ಕೆಡಿಸಿಕೊಳ್ಳದೆ ನಾನು All India Bar exam pass ಮಾಡಿದೆ, ದೆಹಲಿಯಲ್ಲಿ ನೋಂದಣಿ ಮಾಡಿಸಿದ್ದೀನಿ ಎಂದು ಹೇಳಿದರು. ಮತ್ತೆ ನಾನು ಎಲ್ಲಿ ಬೇಕಾದರೂ ಹೋರಾಟದ ಪರವಾಗಿ ವಾದಿಸಬಹುದು ಎಂದು ಹೇಳಿದ್ದಾರೆ. ಮತ್ತೆ ಜಗದೀಶ್ ಅವರು RTI ಆಗಿ ಸಾಕಷ್ಟು ವಾದಗಳು ಮಾಡಿದ್ದಾರೆ, ಈಗಲೂ ಸಹ ಮಾಡುತ್ತಿದ್ದಾರೆ. ಅದರಲ್ಲಿ ಮಾಜಿ ಮುಖ್ಯಮಂತ್ರಿರವರ 200ಕ್ಕೂ ಹೆಚ್ಚು ವಿಡಿಯೋಗಳು ನನ್ನ ಹತ್ತಿರ ಇದೆ ಎಂದು ವಾದಿಸಿದರು. ಮತ್ತು ಪೊಲೀಸ್ ಇಲಾಖೆಗೆ ಸೇರಿದವರ 1000ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳು ಇವೆ ಎಂದು ವಾದಿಸಿದರು. ಇದರಿಂದ ಆವತ್ತಿನ ದಿನದಲ್ಲಿ ಜಗದೀಶ್ ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ಸುದ್ದಿ ಆಗಿದ್ದರು ಮತ್ತು ಜನರ ಕಣ್ಣಿಗೆ ಗುರುತಿಸಿಕೊಂಡರು. ಇದೇ ರೀತಿ ಸಾಕಷ್ಟು ವಾದಗಳನ್ನು ಮಾಡಿ ಜನರಿಗೆ ಮಾಹಿತಿಯನ್ನು ನೀಡುತ್ತಿರುತ್ತಾರೆ ಮತ್ತು ಶತ್ರುಗಳನ್ನು ಸಹ ಜಾಸ್ತಿ ಮಾಡಿಕೊಳ್ಳುತ್ತಾರೆ. ಮತ್ತು ಯಾವುದೇ ರೀತಿ ಭಯ ಇಲ್ಲದೆ ಮಾತನಾಡುವುದರಿಂದ ಇವರನ್ನು ಕಂಡರೆ ಜನರಿಗೆ ತುಂಬ ಸಾಕಷ್ಟು ಇಷ್ಟ. ಮತ್ತು ಹೀಗೆ ಒಂದು ಸಮಯದಲ್ಲಿ ಜಗದೀಶ್ ಅವರು ಸಿಟಿ ಸಿವಿಲ್ ಕೋರ್ಟಿನಲ್ಲಿ ಲಾಯರ್ಗಳ ಮೇಲೆ ಗಲಾಟೆ ಮಾಡಿದ್ದರಿಂದ ಅರೆಸ್ಟ್ ಆಗುತ್ತಾರೆ. ಮತ್ತು 2022ರಲ್ಲಿ ಜಗದೀಶ್ ಅವರ ಮೇಲೆ ಜಾತಿನಿಂದ ಕೇಸನ್ನು ಹಾಕಿದ್ದರು. ಆವಾಗಲೇ ಗೋವಾಗೆ ಹೋಗಿ ಪೊಲೀಸರು ಜಗದೀಶ್ ರವರನ್ನು ಅರೆಸ್ಟ್ ಮಾಡುತ್ತಾರೆ. ಇದೇ ರೀತಿ ಸಾಕಷ್ಟು ವಾದಗಳನ್ನು ಮಾಡಿ 3 ಸಲ ಜೈಲಿಗೆ ಹೋಗಿ ಬಂದಿದ್ದರು. ಅದು ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿ ಜಗದೀಶ್ ಅವರ ಮಾತು ಬರುತ್ತದೆ. ಅದು ಎಂಥದೇ ಸಾಮಾಜಿಕ ವಿಷಯವಾಗಲಿ ಅಲ್ಲಿ ಮೊದಲು ಜಗದೀಶ್ ಅವರು ಇರುತ್ತಾರೆ. ಇತ್ತೀಚೆಗೆ ನೀವು ನೋಡಿರಬಹುದು, ಬಿಗ್ ಬಾಸ್ 11ರ ಸೀಸನ್ನಲ್ಲಿ ಆಯ್ಕೆಯಾಗಿ ಅಲ್ಲಿಯೂ ಭಾಗಿಯಾಗಿದ್ದರು. ಸ್ವಲ್ಪ ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇದ್ದರು. ಇಲ್ಲಿಯೂ ಸಹ ಸಾಕಷ್ಟು ಕೌಂಟರ್ಗಳು, ವಾದಗಳು ಮಾಡಿದ್ದರು. ಇದರಿಂದ ಇನ್ನಷ್ಟು ಅಭಿಮಾನಿಗಳನ್ನು ಜಗದೀಶ್ ಅವರು ಸಂಪಾದನೆ ಮಾಡಿದ್ದಾರೆ. ಅದು ಪೊಲೀಸರು, ರಾಜಕಾರಣಿಗಳು, ಸಿನಿಮಾ ನಟರು ಯಾರೆಂದು ನೋಡದೆ ಅವರ ಮೇಲೆ ವಾದಗಳನ್ನು ಮಾಡುತ್ತಾರೆ. ಒಂದು ಮಾತಿನಲ್ಲಿ ಹೇಳಬೇಕಾದರೆ ಜಗದೀಶ್ ಅವರು ನೂರಾರು ಕೋಟಿ ಆಸ್ತಿಗೆ ಒಡೆಯನಾಗಿದ್ದಾರೆ. ಬೆಂಗಳೂರಿನಲ್ಲಿ 1.5 ಎಕರೆ ಜಮೀನು ಇದೆ. 10 ಕೋಟಿ ಬೆಲೆ ಬಾಳುವಂತಹ 3 ಅಂತಸ್ತಿನ ಮನೆಯೂ ಸಹ ಇದೆ. ಬೇರೆ ಬೇರೆ ಬಿಸ್ನೆಸ್ಗಳು ಮಾಡುತ್ತಾರೆ. ಮತ್ತೆ ಇಲ್ಲಿ ಇನ್ನೊಂದು ಮಾಹಿತಿ ಏನೆಂದರೆ, ಜಗದೀಶ್ ಅವರಿಗೆ ಸರ್ಕಾರದಿಂದ ಕರೆಂಟ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ನೀಡುವುದಿಲ್ಲ. ಇಂತಹ ಕಷ್ಟಗಳನ್ನು ಎದುರಿಸಿ ಇವತ್ತು ಇಷ್ಟು ಧೈರ್ಯದಿಂದ ಈ ಸಮಾಜದಲ್ಲಿ ನಿಂತಿದ್ದಾರೆ ನಮ್ಮ ಬಾಹುಬಲಿ ಜಗದೀಶ್ ರವರು. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.